ವಿದ್ಯಾಭೂಷಣ ಸ್ವಾಮೀಜಿಯವರ ಸಾಹಿತ್ಯ, ಸ್ವರಲಾಲಿತ್ಯ ಮನೋಜ್ಞವಾಗಿದೆ. ಅವರನ್ನು ಸ್ಮರಿಸುತ್ತಾ ಹಾಗೂ ಪುರಂದರದಾಸರ ಈ ಕೀರ್ತನೆಯನ್ನು ಭಕ್ತಿಭಾವದಿಂದ ಹಾಡುವ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಒಂದೇ ಹೂವು, ಒಂದೇ ಹೂವು, ಒಂದು ಫಲವೊಂದೇ, ಒಂದೇ ಹೂವು ಒಂದು ಫಲವೊಂದೇ, ಬಿಂದು ಜಲ ಒಂದೇ ತುಳಸಿ ದಳ. ಒಂದೇ ಹೂವು ಒಂದು ಫಲ ಒಂದೇ, ಬಿಂದು ಜಲ ಒಂದೇ ತುಳಸಿ ದಳ. ಒಂದೇ ದೇವನಗರಿ ಒಂದೇ, ಒಂದೇ ದೇವನಗರಿ ಒಂದೇ, ಪ್ರದಕ್ಷಿಣೆ ವಂದನರ್ಪಿಸಿದೊಡೆ ಕುಂದದ ಫಲವೀವ. ಒಂದೇ ದೇವನಗರಿ ಒಂದೇ, ಪ್ರದಕ್ಷಿಣೆ ವಂದನರ್ಪಿಸಿದೊಡೆ ಕುಂದದ ಫಲವೀವ. ನುಡಿದ ಶಬ್ದಗಳೆಲ್ಲ ಹೂವುಗಳು, ನುಡಿದ ಶಬ್ದಗಳೆಲ್ಲ ಹೂವುಗಳು, ನಡೆದುದೆಲ್ಲವೂ ನಾಟ್ಯಂಗಳು. ನುಡಿದ ಶಬ್ದಗಳೆಲ್ಲ ಹೂವುಗಳು, ನುಡಿದ ಶಬ್ದಗಳೆಲ್ಲ ಹೂವುಗಳು, ನಡೆದುದೆಲ್ಲವೂ ನಾಟ್ಯಂಗಳು. ಹೂವ ತರುವರ ಮನೆಗೆ ಹುಲ್ಲ ತರುವ, ಹೂವ ತರುವರ ಮನೆಗೆ ಹುಲ್ಲ ತರುವ, ಅವಲಕುಮೀ ರಮಣ ಇವಾಗಿಲ್ಲ ಗರುವ, ಹೂವ ತರುವರ ಮನೆಗೆ ಹುಲ್ಲ ತರುವ. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ, ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾ ರಮಣಗೆ ಅರ್ಪಿತವೆನುತ ಒಂದೇ ಮನದಲ್ಲಿ ಸಿಂಧು ಶಯನನ ಮುಕುಂದಯನೇ ಎಂದೆಂದು ವಾಸಿಪನ ಮಂದಿರದೊಳಗೆ. ಹೂವ ತರುವರ ಮನೆಗೆ ಹುಲ್ಲ ತರುವ. ಪರಿಪರಿಯ ಪುಷ್ಪಗಳ ಪರಮಾತ್ಮಗರ್ಪಿಸಿ ಪರಿಪೂರ್ಣನೆಂದು ಪೂಜೆಯನ್ನು ಮಾಡಿ. ಪರಿಪರಿಯ ಪುಷ್ಪಗಳ ಪರಮಾತ್ಮಗರ್ಪಿಸಿ ಪರಿಪೂರ್ಣನೆಂದು ಪೂಜೆಯನ್ನು ಮಾಡಿ. ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ, ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ ಸರಿಭಾಗ ಕೊಡುವ ತನ್ನ ಅರಮನೆಯೊಳಗೆ. ಹೂವ ತರುವರ ಮನೆಗೆ ಹುಲ್ಲ ತರುವ. ಅವಲಕುಮೀ ರಮಣ ಇವಾಗಿಲ್ಲ ಗರುವ. ಹೂವ ತರುವರ ಮನೆಗೆ ಹುಲ್ಲ ತರುವ. ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ ಸರಿಭಾಗ ಕೊಡುವ ತನ್ನ ಅರಮನೆಯೊಳಗೆ. ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ ಸರಿಭಾಗ ಕೊಡುವ ತನ್ನ ಅರಮನೆಯೊಳಗೆ. ಹೂವ ತರುವರ ಮನೆಗೆ ಹುಲ್ಲ ತರುವ. ಅವಲಕುಮೀ ರಮಣ ಇವಾಗಿಲ್ಲ ಗರುವ. ಹೂವ ತರುವರ ಮನೆಗೆ ಹುಲ್ಲ ತರುವ.
ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ ಸರಿಭಾಗ ಕೊಡುವ ತನ್ನ ಅರಮನೆಯೊಳಗೆ. ಸರಸಿಜಾಕ್ಷನು ತನ್ನ ಸಕಲ ಸ್ವಾತಂತ್ರ್ಯದಲ್ಲಿ ಸರಿಭಾಗ ಕೊಡುವ ತನ್ನ ಅರಮನೆಯೊಳಗೆ. ಹೂವ ತರುವರ ಮನೆಗೆ ಹುಲ್ಲ ತರುವ ಅವಲಕುಮೀ ರಮಣ ಇವಾಗಿಲ್ಲ ಗರುವ. ಹೂವ ತರುವರ ಮನೆಗೆ ಹುಲ್ಲ ತರುವ. ಪಾಂಡವರ ಮನೆಯೊಳಗೆ ಕುದುರೆಗಳ ತಾ ತೊಳೆದು ಪುಂಡರೀಕಾಕ್ಷ ತಾ ಹುಲ್ಲನು ತಿನಿಸಿದ ಅಂಡಜಾದೀಪ ನಮ್ಮ ಪುರಂದರ ವಿಠಲನು, ಅಂಡಜಾದೀಪ ನಮ್ಮ ಪುರಂದರ ವಿಠಲನು ತೊಂಡರಿಗೆ ತೊಂಡನಾಗಿ ಸಂಚರಿಸುತ್ತೀಯನು. ಹೂವ ತರುವರ ಮನೆಗೆ ಹುಲ್ಲ ತರುವ, ಹೂವ ತರುವರ ಮನೆಗೆ ಹುಲ್ಲ ತರುವ. ಅವಲಕುಮೀ ರಮಣ ಇವಾಗಿಲ್ಲ ಗರುವ. ಹೂವ ತರುವರ ಮನೆಗೆ ಹುಲ್ಲ ತರುವ.